ಕರ್ನಾಟಕದ ಸಿಂಗಂ, ಕರ್ನಾಟಕದ ಸಿಂಗಂ, ಕರ್ನಾಟಕದ ಕಿರಣ್ ಬೇಡಿ ಡಿ ರೂಪಾ ಅವರಿಗೆ ಏನು ಅನ್ಯಾಯ ಆಗಿದ್ರೆ ಅದ್ರ ಪರವಾಗಿ ನಾವು ನೈಜ ಹೋರಾಟಗಾರರು ನೈಜ ಹೋರಾಟಗಾರ ಎಲ್ಲ ಸೇರಿ ಅವ್ರ ಪರವಾಗಿ ನಾವು ಇವಾಗ ಏನು ಒಂದು ಈ ನಿರ್ಭಯ ಒಂದು ಟೆಂಡರ್ ಎಲ್ಲ ಅನ್ಯಾಯ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಇದೆಲ್ಲ ಇದನ್ನ ತನಿಖೆ ಮಾಡಬೇಕು, ಸಿ ಬಿ I ತನಿಖೆಗೆ ಒಳಸ್ ಒಳಪಡಿಸ್ಬೇಕು. ಮತ್ತು ಈ ಸರ್ಕ ಇದು ಇದ್ರ ಮುಂದೆ ನಿಮ್ಮ ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಏನು ನಮ್ಮ ಪ್ರಧಾನಿ ಮಂತ್ರಿಗಳಿದ್ದಾರೆ, ಪ್ರಧಾನಮಂತ್ರಿಗಳು ಕೂಡ ಹೇಳಿದ್ದಾರೆ ನಾವು ತಿನ್ನಲ್ಲ ನೀವು ತಿನ್ನಬೇಡಿ ಅಂತ ಹೇಳಿದ್ದಾರೆ. ಆ ಪ್ರಧಾನಮಂತ್ರಿಗಳಿಗೂ ಅವ್ರು ಗೌರವ ಕೊಟ್ಟು ಇದೇ ಈ ಅಲ್ಲಿರ್ತಕ್ಕ ಪ್ರಧಾನಮಂತ್ರಿ ಏನೋ ಒಂದು ನಿಷ್ಠಾವಂತವಾಗಿದ್ದಾರೆ, ಆ ಇಲ್ಲಿರ್ತಕ್ಕಂಥ ಸರ್ಕಾರ ಏನು ಅನ್ಯಾಯ ಮಾಡ್ತಾಯಿದೆ, ಇಂಥ ನಿಷ್ಠಾವಂತ ಅಧಿಕಾರಿಗಳಿಗೆ, ಖಡಕ್ ಅಧಿಕಾರಿಗಳಿಗೆ ನೀವು ಈ ಥರ ಒಂದು ತೊಂದರೆ ಕೊಡೋದು ಅಥವಾ ನಿಮ್ಮ ಅವ್ರನ್ನ ವರ್ಗ ವರ್ಗಾವಣೆ ಮಾಡೋದು ಎಷ್ಟು ಸರಿ? ಮತ್ತು ಈ ನಲವತ್ತು ಸಾರಿ ಮಾಡೋವಂಥ ವರ್ಗಾವಣೆ ಮಾಡೋಂಥ ನೆಸೆಸಿಟಿ ಇದೆ ಏನಿದೆ ಸರ್ಕಾರ ತಿಳ್ಕೋಬೇಕು. ಮುಂದೊಂದು ದಿನ ಎಲ್ಲ ಮಹಿಳೆಯರು ಎದ್ದು ನಿಂತ್ಕೊಳ್ತಾರೆ, ಆವಾಗ ಸರ್ಕಾರ ಮುಜುಗರಕ್ಕೆ ಸಿಗಾಕೋಬೇಕಾಗುತ್ತೆ. ಹಿಂದೆ ಹಿಂದೆ ಇರ್ತಕ್ಕಂಥ ಮಧುಕರ್ ಶೆಟ್ಟಿ ಅವರು ಎಷ್ಟು ಲೋಕಾಯುಕ್ತದಲ್ಲಿ ಇದ್ದಾಗ ಎಷ್ಟು ಒಳ್ಳೆ ಕೆಲಸ ಮಾಡಿದರೆ, ಅವ್ರಿಗೆ ಎಷ್ಟು ಅವ್ರಿಗೆ ಆಗಿರ್ತ ಅನ್ಯಾಯ ಅವ್ರು ಆಗಿ ಅವ್ರು ಯಾವ ಥರ ತೀರೋಗಿದ್ದಾರೆ ಅದು ಇದುವರೆಗೂ ಅದು ಲೆಕ್ಕನೇ ಸಿಕ್ಕಿಲ್ಲ, ಅದ್ರ ಇನ್ವೆಸ್ಟಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ. ಇಂಥ ಪೊಲೀಸ್ ಆಫೀಸರ್ಸ್ಗಳು ಒಳ್ಳೆ ನಿಷ್ಠಾವಂತ ಅಧಿಕಾರಿಗಳು ನಮ್ಮ ಕರ್ನಾಟಕಕ್ಕೆ ಸಿಕ್ಕಿರೋದು ನಮ್ಮ ಪುಣ್ಯ. ಅದನ್ನ ಉಳಿಸ್ಕೊ ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಸರ್ಕಾರಕ್ಕೂ ಅದು ಅದ್ರ ಗಮನ ಹರಿಸ್ಬೇಕು, ಎಲ್ಲರ ಜವಾಬ್ದಾರಿ. ಮತ್ತು ಇನ್ನು ಮುಂದೆ ಏನಾರ ಇದ ಈ ಒಂದು ಈ ಹೋರಾಟಕ್ಕೆ ನಮ್ಮ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿಲ್ಲ ಅಂದರೆ ಮುಂದೊಂದೇ ದಿನ ನಾವು ಎಲ್ಲ ನೈಜ ಹೋರಾಟಗಾರರಲ್ಲಿ ಸೇರಿ ಒಂದು ಉಪವಾಸ ಸತ್ಯಾಗ್ರಹ ಕೂಡಬೇಕಾಗುತ್ತೆ. ಮುಂದೆ ಇಲ್ಲಿ ಮುಂದೆ ಇಲ್ಲಿ ಬರ್ತಕ್ಕಂಥ ಇನ್ನು ಮುಂದೆ ಯಾರು ಇವಾಗ I P S I S ಓದಬೇಕು ಅಂತ ಬರ್ತಾರಲ್ಲ, K S U P S ಅಂತ ಓದಕ್ಕೆ ಬರೋರೆಲ್ಲ ಇನ್ನು ಮುಂದೆ ಓದ್ಲಿಕ್ಕೆ ಹೋಗಲ್ಲ, ಎಲ್ಲ ಬರೀ ರಾಜಕೀಯ ಮಾಡಲಿಕ್ಕೆ ಅಂತ ಹೋಗ್ತಾರೆ ಮುಂದೆ ಓದು. ಯಾಕಂದರೆ ಇವಾಗ I S I P S ನಿಷ್ಠಾವಂತ ಅಧಿಕಾರಿಗಳಿಗೆ ಇಲ್ಲಿ ಎತ್ತಂಗಡಿಗಳು, ಅವ್ರು ಕೆಲಸ ಮಾಡೋಕ್ಕಾಗಲ್ಲ, ಇನ್ನೊಬ್ಬರು ಅಧೀನದಲ್ಲಿ ಇರಬೇಕಾಗುತ್ತೆ. ಆ ಆ ಒಂದು ಕಾ ಒಂದು ಇದಕ್ಕೋಸ್ಕರ ಏನು ಮಾಡ್ತಾರೆ, ಇವಾಗ ಯಾರು ನಾವು ಓದೋದು ಬೇಡಪ್ಪ, ನಾವು ಅವ್ರ ಕೈ ಕೆಳಗೆ ಕೈ ಕಟ್ಕೊಂಡಿರ್ಬೇಕಾದ್ರೆ ಅವ್ರು ಹೇಳ್ದಂಗೆ ಕೇಳಬೇಕು ಅಂದ್ಬಿಟ್ಟು ಯಾರು I P S I S ಹೋಗಲ್ಲ, ಇವ್ರು ರಾಜಕೀಯಕ್ಕೆ ಹೋಗೋ ಥರ ಮಾಡ್ತಾರೆ. ಇನ್ನು ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ನಾವು ಒಳ್ಳೆ ಮೆಸೇಜ್ ಕೊಡಬೇಕಂದ್ರೆ ಒಳ್ಳೆ ಆಫೀಸರ್ ಆಗಬೇಕು, ಒಳ್ಳೆ I P S officer, ಒಳ್ಳೆ I S officer ಆಗಬೇಕಾದ್ರೆ ಈ ಒಂದು ಏನನ್ನು ಈ ಸರ್ಕಾರಗಳು ಭ್ರಷ್ಟಾಚಾರ ನಿಲ್ಲಿಸಬೇಕು. ಅವರಿಗೆ ನಾವು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಒಳ್ಳೆ ಪ್ರೋತ್ಸಾಹ ಮಾಡಬೇಕು, ಒಳ್ಳೆ ಕ ಖಡಕ್ ಅಧಿಕಾರಿಗಳನ್ನ ನಮ್ಮ ಒಳ್ಳೆ ಜಾಗಕ್ಕೆ ಹಾಕಬೇಕು ಅಂತ ನಾನು ನಿಮ್ಮ ಮಾಧ್ಯಮ ಮೂಲಕ ಕೇಳ್ಕೊಳ್ತೀನಿ.
ಕೆಲಸ ಭ್ರಷ್ಟಾಚಾರದ ಕೆಲಸ ಸರ್ಕಾರದ ಕೆಲಸ ದೇವರ ಕೆಲಸ. ಸರ್ಕಾರದ ಕೆಲಸ ದೇವರ ಕೆಲಸ.
ನಮ್ಮ ಬೆಂಬಲ, ನಮ್ಮ ಬೆಂಬಲ.
ಪ್ರೆಸಿಡೆಂಟ್ ಮೆಡಲ್ ಗೆದ್ದ ಡಿ ರೂಪ ಅವರಿಗೆ, ಪ್ರೆಸಿಡೆಂಟ್ ಮೆಡಲ್ ಗೆದ್ದ ಡಿ ರೂಪ ಅವರಿಗೆ, ಅವರಿಗಾದ ಅನ್ಯಾಯ ನಾಳೆ ದಿವಸ ಎಲ್ಲ ಮಹಿಳೆಯರಿಗಾಗುವ ಸಾಧ್ಯತೆಗಳಿದೆ.
ಯಾವ